ಹಿಂದೂಗಳ ಶ್ರದ್ಧಾ ಕೇಂದ್ರ ಧರ್ಮಸ್ಥಳದ ಬಗ್ಗೆ ಅಪಪ್ರಚಾರ ನಡೆಸಿ ಶ್ರೀ ಕ್ಷೇತ್ರದ ಪಾವಿತ್ರ್ಯತೆಗೆ ಕಳಂಕ ತರುವ ಷಡ್ಯಂತ್ರವನ್ನು ಕಾಂಗ್ರೆಸ್ ಬೆಂಬಲಿತ ಎಡಪಂಥೀಯ ನಗರ ನಕ್ಸಲೀಯರ ಗುಂಪೊಂದು ನಡೆಸುತ್ತಿದೆ. ಭಾರತೀಯ ಜನತಾ ಪಕ್ಷ ಈ ಕುತಂತ್ರವನ್ನು ತೀವ್ರವಾಗಿ ಖಂಡಿಸುತ್ತದೆ ಎಂದು ಬಿಜೆಪಿ ಜಿಲ್ಲಾ ವಕ್ತಾರರಾದ ಸಿಎಚ್ ಲೋಕೇಶ್ ಹೇಳಿದ್ದಾರೆ.
ಹಿಂದೂಗಳ ಶ್ರದ್ಧಾ ಕೇಂದ್ರ ಧರ್ಮಸ್ಥಳದ ಬಗ್ಗೆ ಕಮ್ಯುನಿಸ್ಟ್ರು ಮತ್ತು ಒಬ್ಬ ಮುಸಲ್ಮಾನ ಸಮೀರ್ ಅಂತಕ್ಕಂಥವನು ಧರ್ಮಸ್ಥಳದ ಬಗ್ಗೆ ಮಾತಾಡ್ತಾ ಇರ್ತಕ್ಕಂಥದ್ದನ್ನು ಭಾರತೀಯ ಜಿಲ್ಲಾ ಜನತಾ ಪಾರ್ಟಿ ಖಂಡನೆಯನ್ನು ಮಾಡುತ್ತೆ. ಶನಿ ಶಿಂಗ್ನಾಪುರಕ್ಕೆ ಹೋದರು, ಗಲಾಟೆಯನ್ನು ಮಾಡಿದರು. ತಿರುಪತಿನಲ್ಲಿ ಗಲಾಟೆ ಮಾಡಿದರು, ಶಬರಿಮಲೆಯಲ್ಲಿ ಗಲಾಟೆ ಮಾಡಿದರು. ಈಗ ಧರ್ಮಸ್ಥಳದ ಮಂಜುನಾಥ ಸ್ವಾಮಿಯ ಬುಡಕ್ಕೆ ಬರ್ತಾ ಇರ್ತಕ್ಕಂಥದ್ದನ್ನು ನಾವು ಸಹಿಸೋದಕ್ಕೆ ಸಾಧ್ಯ ಇಲ್ಲ. ಯಾವನೋ ಒಬ್ಬ ಮುಸಲ್ಮಾನ ಸಮೀರ್ ಅಂತಕ್ಕಂಥವನು ನಮ್ಮ ಹಿಂದೂಗಳ ಶ್ರದ್ಧಾ ಕೇಂದ್ರ, ನಮ್ಮ ನಂಬಿಕೆಯ ಭಗವಂತ ಮಂಜುನಾಥ ಸ್ವಾಮಿಯ ವಿಷಯಕ್ಕೆ ಅವನ ಹತ್ರ ಹೇಳಿಸ್ಕೊಂತಕ್ಕಂತಹ ಒಂದು ಕೀಳು ಮಟ್ಟಕ್ಕೆ ಇವತ್ತು ಹಿಂದೂ ಸಮಾಜ ಬಂದಿಲ್ಲ ಅಂತಕ್ಕಂತಹ ಮಾತನ್ನು ಈ ಮುಖಾಂತರವಾಗಿ ಅವನಿಗೆ ನಾನು ಎಚ್ಚರಿಕೆಯನ್ನು ಕೊಡೋದಕ್ಕೆ ನಾನು ಬಯಸ್ತೇನೆ. ಇವತ್ತು SIT ತನಿಖೆ ಆಗ್ತಾ ಇದೆ. SIT ತನಿಖೆಯನ್ನು ನಾನು ಸ್ವಾಗತಿಸ್ತೇನೆ. ಆದರೆ SIT ತನಿಖೆ ಹಾದಿ ತಪ್ತಾ ಇದೆ ಅಂತಕ್ಕಂಥದ್ದನ್ನು ನಾನು ಹೇಳ್ತೇನೆ.
ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಅನಾಮಧೇಯ ವ್ಯಕ್ತಿಯೊಬ್ಬ ಹತ್ತಾರು ಹೆಣಗಳನ್ನು ಹೂತಿರುವುದಾಗಿ ನೀಡಿದ ಹೇಳಿಕೆಯನ್ನೇ ಗಂಭೀರವಾಗಿ ಪರಿಗಣಿಸಿದ ರಾಜ್ಯ ಕಾಂಗ್ರೆಸ್ ಸರ್ಕಾರ ಆತನಿಗೆ ಭದ್ರತೆ ನೀಡಿ ಶವಗಳ ಪತ್ತೆಗೆ ಹತ್ತಾರು ಅಧಿಕಾರಿಗಳು, ಕಾರ್ಮಿಕರುಗಳನ್ನು ಬಳಸಿ ಉತ್ಖನನವನ್ನ ನಡೆಸುವ ಮೂಲಕ ದೊಡ್ಡ ದೃಶ್ಯಾವಳಿಗಳನ್ನೇ ಸೃಷ್ಟಿಸಿ ಕ್ಷೇತ್ರದ ಬಗ್ಗೆ ಹಿಂದೂ ಸಮಾಜದಲ್ಲಿ ಭಾರೀ ಅನುಮಾನ ಮೂಡಿಸುವ ಕುತಂತ್ರ ನಡೆಯುತ್ತಿದೆ ಎಂದರು.
ಒಬ್ಬ ಮುಖವಾಡವನ್ನು ಹಾಕೊಂಡಂತಹ ಮನುಷ್ಯ ಬುರುಡೆಯನ್ನು ತೆಗೆದುಕೊಂಡು ಬರ್ತಾನೆ. ಅದು ಯಾರು ಬುರುಡೆ, ಅವನು ಬುರುಡೆಯನ್ನು ತರೋದಕ್ಕೆ ಅವನಿಗೆ ಅವಕಾಶ ಮಾಡಿಕೊಟ್ಟವ್ರು ಯಾರು ಅಂತಕ್ಕಂಥದ್ದನ್ನು ನಾನು ಈ ಸಮಯದಲ್ಲಿ ಕಾನೂನಿನಲ್ಲಿ ಅವಕಾಶ ಇದೆಯಾ ಅಂತಕ್ಕಂತಹ ಮಾತನ್ನು ಕೇಳ್ತೇನೆ. ಆ ಒಂದು ಬುರುಡೆ ಹೆಣ್ಣಿನ ಬುರುಡೆ ಅಂತ ಹೇಳ್ದ, ಆದರೆ ಕೊನೆಗೆ ನೋಡಿದರೆ ಅದು ಒಬ್ಬ ಗಂಡಸಿನ ಬುರುಡೆ, 30 ವರ್ಷದ ಹಿಂದಿನ ಬುರುಡೆ ಅಂತಕ್ಕಂಥದ್ದು ಈಗ ಪ್ರೂವ್ ಆಗಿದೆ. 16 ಜಾಗಗಳಲ್ಲಿ SIT ಅವರು ಅಗದಿದ್ದಾರೆ. 16 ಜಾಗಗಳಲ್ಲಿ ಅಗದ್ರೂ ಕೂಡ ಏನೂ ಸಿಕ್ಕಿಲ್ಲ. 13ನೇ ಜಾಗ ಅಗಿರಿ ಅಗಿರಿ ಅಂತ ನಾವೇ ಹೇಳ್ತಾ ಇದ್ದೀವಿ, ಆದರೆ ಇವ್ರನ್ನಿನ್ನೂ ಅಗದಿಲ್ಲ. GPS ಬರಬೇಕು, ಅದು ಇದು ಬರಬೇಕು ಅಂತಾರೆ. ಹಿಂದೆ ಸ್ಮಶಾನ ಇರಲಿಲ್ಲ, ಆದರೆ ಅವತ್ತು ಧರ್ಮಸ್ಥಳದಲ್ಲಿ ಕೋಟ್ಯಾಂತರ ಭಕ್ತರು ಬರ್ತಾ ಇರ್ತಕ್ಕಂಥ ಜಾಗದಲ್ಲಿ ಅನಾಮಧೇಯ ಶವಗಳ ಹೆಸರನ್ನ ಪತ್ರಿಕೆಗಳಿಗೆ ಹಾಕಿಸಿ, UDRನ ಬೆಳ್ತಿಂಗಡಿಲಿ ಮಾಡಿಸಿ, ಅವರು ಸತ್ತಂತಹ ಜಾಗ ಧರ್ಮಸ್ಥಳದಲ್ಲಿ ಲಾಡ್ಜಲ್ಲೋ ರಸ್ತೆಯಲ್ಲೋ ಗುಡ್ಡದಲ್ಲೋ ಸತ್ತಿರ್ತಾರೆ. ಅವರನ್ನು ತಗೊಂಡು ಬಂದು ಹೂಣ್ತಕ್ಕಂತಹ ಕೆಲಸ ಆಯಿತು. ಆದರೆ ಇವನು ಬುರುಡೆ ಇಲ್ಲದೆ ಇರ್ತಕ್ಕಂಥ ಮನುಷ್ಯ ಏನು ಹೇಳ್ತಾ ಇದ್ದಾನೆ, ಇವತ್ತು 100-150 ಹೆಣ ಹೂತಿದ್ದೀನಿ ಅಂತ. ಇವತ್ತು ಒಂದು ತೊಟ್ಲು ಗುಂಡಿ, ಒಂದು ಕಾಫಿ ಗುಂಡಿ ತೆಗಿಯೋದನ್ನೇ ಕಷ್ಟ. ಅಂಥದ್ರಲ್ಲಿ 6 ಅಡಿ ಗುಂಡಿನ ತೆಗೆದು ನಾನು ಹೂಳಿದ್ದೀನಿ ಅಂತಕ್ಕಂತಹ ಮಾತನ್ನು ಅವನು ಹೇಳಿದ್ದನ್ನು ಕೇಳಿಸ್ಕೊಳಕ್ಕೆ ಇವತ್ತು ಹಿಂದೂ ಭಕ್ತರಿರ್ಬೋದು, ಈ ಸಮಾಜದವರು ಕಿವಿಗೆ ಯಾವುದೇ ಹೂವನ್ನು ಮಡ್ಕೊಂಡಿಲ್ಲ ಅಂತಕ್ಕಂಥ ಮಾತನ್ನು ಈ ಸಮಯದಲ್ಲಿ ಹೇಳ್ತೀನಿ. ಸಿದ್ದರಾಮಯ್ಯನವರೇ, ನೀವು ಮೀನನ್ನು ತಿನ್ಕೊಂಡೋಗಿದ್ರಿ, ಧರ್ಮಸ್ಥಳದ ಮಂಜುನಾಥನ ಬಗ್ಗೆ ನಿಮಗೆ ನಂಬಿಕೆ ಇರಲಿಲ್ಲ. ಅದಕ್ಕೋಸ್ಕರವಾಗಿ ಈಗ ನಿಮ್ಮಲ್ಲಿ ಸರ್ಕಾರದಲ್ಲಿ ಹಣ ಇಲ್ಲ, ನೂರಾರು ಕೋಟಿ ರೂಪಾಯಿ ಇವತ್ತು ಧರ್ಮಸ್ಥಳದ ಹುಂಡಿಗೆ ಬಂದು ಬೀಳುತ್ತೆ. ಧರ್ಮಸ್ಥಳವನ್ನು ಮುಜರಾಯಿ ಇಲಾಖೆಗೆ ವಶಪಡಿಸೋದಕ್ಕೆ ಇದು ದೊಡ್ಡ ಒಂದು ಪಿತೂರಿಯನ್ನು ಮಾಡ್ತಾ ಇದ್ದೀರಾ. ನಾವು ನಾಡಿದ್ದು ಚಿಕ್ಕಮಗಳೂರು ಜಿಲ್ಲಾದ್ಯಂತ ಪ್ರತಿಭಟನೆಯನ್ನು ಮಾಡ್ತಾ ಇದ್ದೀವಿ. 28ನೇ ತಾರೀಕು ಇಡೀ ರಾಜ್ಯದ ಭಕ್ತರು ಧರ್ಮಸ್ಥಳಕ್ಕೆ ಬರ್ತಾ ಇದ್ದೀವಿ. ನೀವು ಧರ್ಮಸ್ಥಳವನ್ನು ಮುಗಿಸ್ಬೇಕು, ನಮ್ಮ ನಂಬಿಕೆಯನ್ನು ಮುಗಿಸ್ಬೇಕು, ನಮ್ಮ ಶ್ರದ್ಧೆಯನ್ನು ಮುಗಿಸ್ಬೇಕು ಅಂತ ಹೇಳಿ ಕಂಡಿದ್ರೆ ಅದು ನಿಮ್ಮ ಕನಸಿನ ಮಾತು. ನಿಮ್ಮ ಸಿಎಂ ಕುರ್ಚಿಗೆ ಅಂತ್ಯ ಬರೋದ್ರಲ್ಲಿ ಎರಡನೇ ಮಾತಿಲ್ಲ ಅಂತಕ್ಕಂಥ ಎಚ್ಚರಿಕೆಯನ್ನು ಈ ಸಮಯದಲ್ಲಿ ನಾನು ಕೊಡ್ತಾ ಇದ್ದೀನಿ.
ಸುದ್ದಿಗೋಷ್ಠಿಯಲ್ಲಿ ಜಿಲ್ಲಾ ವಕ್ತಾರರಾದ ಸೋಮಶೇಖರ್, ಬಿ ರಾಜಪ್ಪ, ದಿನೇಶ್, ಹಿರೇಮಗಳೂರು ಪುಟ್ಟಸ್ವಾಮಿ ಉಪಸ್ಥಿತರಿದ್ದರು.